ಇಲ್ಲಿಂದ ಇಲ್ಲಿವರೆಗೂ ಅಕ್ಕಂಡು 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 ತಿನ್ನಬೇಕು ಅಂದರೆ ಎಷ್ಟು ಎನರ್ಜಿ ಬೇಕು? ಒಂದು ದಿವಸ ಲೆಕ್ಕ ಹಾಕಿ ನಿಮಗೆ ಗೊತ್ತಾಗ್ಬಿಡುತ್ತೆ. 42 kg ಹಸಿರು ಮೇವು ಫೀಡ್ ಮಾಡ್ತೀವಿ. ಈಗ ಬೇಸಿಗೆಲಿ ಆ್ಯಕ್ಚುಲಿ ನಾನು ಸೈಲೇಜ್ ಮಾಡಿ ಇಟ್ಕೊಂಡಿದ್ರೆ ಇವಾಗ ತುಂಬ ಅನುಕೂಲ ಆಗೋದು. 3 ಎಕರೆ ನೇಪಿಯರು, 1 ಎಕರೆ ಜೋಳ. ವರ್ಷಕ್ಕೆ ಒಂದು ಸಲಿನೂ ತೊಳೆಯಂಗಿಲ್ಲ, ಅಷ್ಟು ನೀಟಾಗಿರ್ತವೆ.
ಗಲೀಜು ಮಾಡ್ಕೊಳ್ಳ.
ಮಾಡೇ ಮಾಡ್ತೀನಿ ಅದು, ಬಟ್ ನನಗೆ ಜಾಗ ಇಲ್ದಿರೋದು ವೆಯ್ಟಿಂಗಲ್ಲಿ ಇಟ್ಟಿರೋದು. ಇದರಲ್ಲಿ ಎಲ್ಲ ರೀತಿಯ ಮಿಶ್ರಣ ಇರುತ್ತೆ. ಮೇಯ್ನ್ ಇಂಪಾರ್ಟೆಂಟು ಅಲ್ಲಿ ಪ್ರಯೋಗ ಮಾಡ್ಬಿಟ್ಟು ನಮಗೆ ಕೊಡೋದು. ನಮ್ದು ಆರ್ಗಾನಿಕ್ ಮಿಲ್ಕ್ ಇರೋದ್ರಿಂದ ಪೆಲೆಟಲ್ಲಿ ಯೂರಿಯನ್ ಅಂಶ ಜಾಸ್ತಿ ಇರುತ್ತೆ ಅನ್ನೋ ಒಂದು ಉದ್ದೇಶಕ್ಕೆ ಪೆಲೆಟ್ ಹಾಕ್ಸ್ತಿರ್ಲಿಲ್ಲ. 1580 ರೂಪಾಯಿ ಒಂದು ಮೂಟೆ ಇದು ಕಾಸ್ಟು. 30ರಿಂದ 32 ಸಾವಿರ ಖರ್ಚು. ಈಗ ಹಸಿರು ಮೇವು ಬಂದ್ಬಿಟ್ಟು ಸೂಪರ್ ನೇಪಿಯರ್ ನಮ್ಮದು.
ಓಕೆ.
ಸೂಪರ್ ನೇಪಿಯರ್ ಒಂದು 4 ಎಕರೆಲ್ಲ ಐತೆ.
ಹ್ಞೂ.
ಆಮೇಲೆ ಜೋಳದ ಕಡ್ಡಿ, ನಾವು ಮಾತೆ ಜೋಳದ ಕಡ್ಡಿ ಮಾಡಲ್ಲ. ಏಂತಕ್ಕೆ ಮಾಡಲ್ಲ ಅಂದರೆ ಇಲ್ಲಿ ಹಂದಿಗಳ ಕಾಟ ಜಾಸ್ತಿ ನಮ್ಮ ಸರೌಂಡಿಂಗು.
ಹ್ಞೂ.
ಅದು ಸುಮ್ಮನೆ ಮಾಡಿದ್ರು ದುಡ್ಡು ವೇಸ್ಟು.
ಹ್ಞೂ.
ಈ ಸುತ್ತ ಕರೆಂಟ್ ಬಿಡು ಅಂದರೆ ಆಮೇಲೆ ಕರೆಂಟ್ ಬಿಟ್ಬಿಟ್ಟು ಯಾರೋ ಸೊತ್ತಿಗಿದವರು ಅಂದ್ಬಿಟ್ಟು ನಾವು ಬಿಡಲ್ಲ ಅಷ್ಟೇ.
ಓಕೆ.
ನಾವು ಬಿತ್ಬಿಡ್ತೀವಿ ಜೋಳನ, ರೋಟ್ರಿ ಹೊಡೆಸ್ಬಿಟ್ಟು ಆಮೇಲೆ ಕಂಟಿವಿಟ್ರ್ ಹಾಕ್ಸ್ಬಿಟ್ಟು ಬಿತ್ಬಿಡ್ತೀವಿ.
ಹ್ಞೂ ಹ್ಞೂ ಹ್ಞೂ. ಓಕೆ.
ಬಿತ್ತಿದ ಜೋಳಕ್ಕೆ ಅದೇ ಸಣ್ಣಕ್ಕೆ ಮಾತೆ ಬರುತ್ತೆ, ಆ ಜೋಳ ಕಡ್ಡಿನೇ ತಂದು ಹಾಕೋದು ನಾವು.
ಹ್ಞೂ. ಓಕೆ ಸರ್, ನೇಪಿಯರ್ ಹಾಕೋದ್ರಿಂದ ಹಸುಗಳಿಗೆ ಪ್ರಾಬ್ಲಮ್ ಆಗುತ್ತೆ ಅಂತ ಕೆಲವರು ಹೇಳ್ತಾರೆ,
ಮತ್ತು ಅದನ್ನು ನಾವು ನೇಪಿಯರ್ ಇದ್ರಿಂದ ಆ ಥರ ಎಲ್ಲ ಏನು ಸಮಸ್ಯೆ ಆಗಿಲ್ಲ ನಮ್ಮದು, ನಮ್ಮದೇನು ಆಗಿಲ್ಲ.
ನಿಮ್ಗೆ ಆಗಿಲ್ಲ?
ಬಟ್ ನಮಗೆ ಇನ್ಫಾರ್ಮೇಷನ್ ಇರೋ ಪ್ರಕಾರನೂ ಏನೂ ತೊಂದರೆ ಇಲ್ಲ.
ಓಕೆ.
ಈ ಸೂಪರ್ ನೇಪಿಯರ್ ಇಲ್ಲ ಅಂದಿದ್ರೆ ಹಸ್ಗಳು ಈಗ 10 ಹಸ 5 ಹಸ ಕಟ್ಟಿರೋರಿಗೆ ಹುಲ್ಲೆಲ್ಲಿಂದ ಬರ್ತಿತ್ತು?
ಹ್ಞೂ ಹ್ಞೂ
ಎಷ್ಟು ಹುಲ್ಲನ್ನ ಕುಯ್ತಿದ್ರು?
ಹ್ಞೂ ಹ್ಞೂ
ಈ ತೇವ್ರುಗಳಲ್ಲಿ ಬದಗಳಲ್ಲಿ ಎಷ್ಟು ತೇವರು ಎಲ್ಲೂ ಎಷ್ಟು ಹುಲ್ಲು ಕುಯ್ಯೋಕಾಯ್ತಿದ್ದು?
ಹ್ಞೂ ಹ್ಞೂ.
ಸೂಪರ್ ನೇಪಿಯರ್ ಬಂದಿರೋದು ನಮಗೆ ತುಂಬ ಅನುಕೂಲ.
ಓಕೆ. ಎಷ್ಟು ದಿನಕ್ಕೆ ಬರುತ್ತೆ ಸರ್ ಅದು ಹಾಕಿದರೆ?
ಅನುಕೂಲ ಅಂದರೆ 45 ದಿನ ಬೇಕು ಕಟಾವು, ಅದೇ ಸೂಪರು.
40 ಕಟಾವು. ಹ್ಞೂ ಹ್ಞೂ.
ಈ ಮುಂಚೆ ಕೂದ್ಬಿಟ್ಟು ಹಾಕಿದ್ರೆ ಅವೇನು ತಿಂತವೆ, ನೀರ್ನಂಗೆ ಉಚ್ಬಿಡ್ತವೆ. ಅದರಲ್ಲಿ ನೀರಿನಾಂಶ ಜಾಸ್ತಿ ಇರುತ್ತೆ.
ಓಕೆ.
ನೀರಿನಾಂಶ ಜಾಸ್ತಿ ಇರೋದ್ರಿಂದ ಅದನ್ನೇನು ಮಾಡಬೇಕು, 45 ದಿನ ಗಂಟ ಬಿಡಬೇಕು, ಚೆನ್ನಾಗಿ ಬಲಿಬೇಕು ಅದು. ಮತ್ತು ಈ ಗಂಜದ್ದು ಮಡಿಕೆಯಲ್ಲಿ ಮರಳು ಹಾಕಿ ಮಿಕ್ಸ್ ಮಾಡಿ ಅದನ್ನೆಲ್ಲ ಬುಡ್ಬುಡ್ಕೆ ಹಾಕೋದ್ರಿಂದ ಚೆನ್ನಾಗೇ ಮತ್ತು ಹಸ್ರಾಗಿರುತ್ತೆ.
ಹ್ಞೂ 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 ಹ್ಞೂ. ಓಕೆ.
ಮತ್ತು ಜಾಸ್ತಿ ಗಟ್ಟಿ ಹಂಗೆ ಇದಾಗಲ್ಲ.
ಓಕೆ.
ಈ ಕೆಲವು ಒಳ್ಳೆ ಒಣಗೋಗಿರೋ ಗರಿ ಆದಂಗೆ ಐತೆ ನಮ್ದು, ಹಂಗೆ ಎಲ್ಲ ಏನಾಗಲ್ಲ. ಈಗ ನೋಡಿರ್ಬೇಕು ನೀವು, ಈಗ ಚಾಪ್ ಮಾಡಿದ್ದೆ ಆ ಥರ ಚೆನ್ನಾಗಿರುತ್ತೆ.
ಓಕೆ.
ಬಟ್ ಇನ್ನೊಂದು ಏನಂದರೆ ಆ ಹುಲ್ಲು ಅಷ್ಟುದ್ದ ಬೆಳೆದು ಬಿಡ್ತದೆ. ಕೆಲವ್ರು ಏನು ಮಾಡ್ತಾರೆ, ತಿನ್ನಲ್ಲ, ಇಷ್ಟುದ್ದ ತಿನ್ಬಿಟ್ಟು ಬಿಟ್ಬಿಡ್ತವೆ, ಗರಿ ಗರಿ ತಿನ್ಕೊಂಡು ಅಂತಾರೆ.
ಹೌದು.
ಏಂತಕ್ಕೆ ತಿನ್ನಲ್ಲ? ಈಗ ನಾವು ಅಷ್ಟೇ, ಈಗ ಗಟ್ಟಿ ಮುದ್ದೆ ಮಾಡಿಕೊಟ್ರೆ ಎಷ್ಟು ತಿನ್ಬಿಡ್ತೀವಿ? ಒಂದಿಷ್ಟು ಅಪ್ಪ ತಿನ್ಬಿಟ್ಟು ಅಯ್ಯೋ ಗಟ್ಟಿ ಇದೆ ಅಂತ ಸೈಡ್ಗೆ ಎತ್ತು ಮಾಡ್ಬಿಡ್ತೀವಿ ಅಲ್ವಾ?
ಹೌದು.
ಇವು ಅಷ್ಟೇ, ಅವಕ್ಕೆ ಜಾಸ್ತಿ ಅಗಿದಿ ಅಗದಿ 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 ಏನೇ ಸುಸ್ತಾಗ್ಬಿಡ್ತವೆ, ಬಾಯಿ ಬಿಟ್ಬಿಡ್ತವೆ. ಎಷ್ಟು ಬೇಕು ಸ್ಮೂತಾಗಿ ಎಷ್ಟು ಸಿಗ್ತದೆ ಅಷ್ಟು ಹಾಕತ್ತವೆ, ಬಿಟ್ಬಿಡ್ತವೆ. ನಾವು ಅದಕ್ಕೆ ಏನು ಮಾಡ್ತೀವಿ, ಚಾಪ್ ಮಾಡ್ತೀವಿ. ಚಾಪ್ ಮಾಡೋ ಉದ್ದೇಶ ಇಷ್ಟೇ, ಆ ಹಸ್ಗಳು ಮನಾರ ತಿಂತವೆ. ಬನ್ನಿ, ನಾವು ಹುಲ್ಲನ್ನ ಚಾಪ್ ಮಾಡೋ ಉದ್ದೇಶ, ಈಗ ಇದೊಂದು ಕಡ್ಡಿ ಕಡಿಬೇಕು ಅಂದರೆ, ಈಗ ಇಲ್ಲಿ ತೋರಿಸ್ತೀನಿ, ಇದೊಂದು ಕಡ್ಡಿ ಕಡಿಬೇಕು ಅಂದರೆ ಅವಕ್ಕೆ ಎಷ್ಟು ಎನರ್ಜಿ ಬೇಕು?
ಹ್ಞೂ ಹ್ಞೂ
ಇಲ್ಲಿಂದ ಇಲ್ಲಿವರೆಗೂ ಅಕ್ಕಂಡು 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 ತಿನ್ನಬೇಕು ಅಂದರೆ ಎಷ್ಟು ಎನರ್ಜಿ ಬೇಕು? ಒಂದು ದಿವಸ ಲೆಕ್ಕ ಹಾಕಿ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಈಗ ಅದೇ ಒಂದು ಕಡ್ಡಿಲಿ ಇಷ್ಟು ಹುಲ್ಲನ್ನ, ಇಷ್ಟು ಹುಲ್ಲಾಯ್ತದೆ ಅಂದ್ಕೊಳ್ಳಿ, ಇದನ್ನ ಚಾಪ್ ಮಾಡ್ಬಿಟ್ಟು ಅದಕ್ಕೆ ಮುಂದೆ ಹಾಕಿ, ಇದನ್ನ ಎಷ್ಟು ಬೇಗ ತಿಂತದೆ, ಇದೊಂದು ಕಡ್ಡಿನ ಎಷ್ಟು ಬೇಗ ತಿಂತದೆ ಅಂತ ನಿಮ್ಗೆ ಗೊತ್ತಾಗ್ಬಿಡುತ್ತೆ.
ಓಕೆ, ಚಾಪ್ ಮಾಡಿರೋದೇ ಬೇಗ ತಿನ್ನೋದು.
ಆವಾಗ ಹೌದು, ಬೇಗ ತಿನ್ನುತ್ತೆ ಒಂದು, ಅವಕ್ಕೆ ಇದು ಎನರ್ಜಿ ವೇಸ್ಟ್ ಆಗಲ್ಲ, ಅವಕ್ಕೆ ಎನರ್ಜಿ ವೇಸ್ಟ್ ಆಗಲ್ಲ. ಈ ಅದನ್ನು ಅಗದಿ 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 ಅವಕ್ಕೆ ತೀರಾ ಎನರ್ಜಿನೇ ತೀರೋಗಿರ್ತವೆ ಅವಕ್ಕೆ.
ಓಕೆ.
ಹಂಗಾಗಿ ಚಾಪ್ ಮಾಡಿ ಹಾಕಿದ್ರೆ ಹೊಟ್ಟೆ ತುಂಬ ತಿಂತವೆ, ಆರಾಮಾಗಿ ತಿಂತವೆ. ಮತ್ತು ಮಲ್ಕಾಕಕ್ಕೆ ತುಂಬ ಈಸಿಯಾಗಿರುತ್ತೆ ಅವಕ್ಕೆ.
ರಸ್ಮೇವು ಅಂತ ಮಾಡ್ತಾರೆ, ನೀವು ಆ ಪದ್ಧತಿನ ರೂಢಿಸ್ಕೊಂಡಿದ್ದೀರಾ?
100% ಇವಾಗ ಮಾಡ್ತಾಯಿದ್ದೀವಿ.
ಓಕೆ.
ನಮಗೆ ಜಾಗ ಇಲ್ಲ ಅಂದ್ಬಿಟ್ಟು ಇದು ಮಾಡಿದ್ದು.
ಹ್ಞೂ
ಈಗ ಅದಕ್ಕೆ ಒಂದು ಬ್ಯಾಗ್ಗಳು ಅಂತ ಕೊಟ್ಟವ್ರು ಅವರೇನೆ, ಒಂದೊಂದು 1000 kg ಒಂದೊಂದು ಟನ್ ಹಿಡಿಸುತ್ತೆ ಅವು.
ಓಕೆ. ಹ್ಞೂ
ಆ ಬ್ಯಾಗ್ಗಳು ಕೊಟ್ಟು ಅದೇನಿಲ್ಲ, ಈಗ ಇಲ್ಲೇ 3 ಬ್ಯಾಗ್ ಆರಾಮಾಗಿ ಮಾಡ್ಕೊಂಬೋದು ನಾನು.
ಹ್ಞೂ ಹ್ಞೂ
ಆ ಥರ ಅವರೇ ನಮ್ಗೆ ಐಡಿಯಾ ಕೊಟ್ಟು ಕೊಟ್ಟಿದ್ದಾರೆ ಬ್ಯಾಗು.
ಓಕೆ
ಈಗ ಸ್ವಲ್ಪ ಬೇಸಿಗೆ ಇರೋದ್ರಿಂದ ಮೇವು ಸ್ವಲ್ಪ ಕಡಿಮೆ, ಹಾಗಾಗಿ ಈಗ ಮಾಡೋಕ್ಕಾಗಿಲ್ಲ.
ಓಕೆ.
ಈ ನೆಕ್ಸ್ಟ್ ಮಂತು ಯುಗಾದಿ ಕಳ್ಕೊಂಡು ಮಾಡ್ತೀವಿ ಅದನ್ನು, ರಸಮೇವನ್ನ.
ಎಷ್ಟು ಬೇಕಾಗುತ್ತೆ ಸರ್ ಒಂದು ಟೈಮ್ಗೆ ಹಸಿರು ಮೇವು?
ಈಗ ಒಂದು ಹಸುಗೆ 42 kg feed ಮಾಡ್ತೀವಿ ಹಸಿರು ಮೇವನ್ನ.
ಹ್ಞೂ ಹ್ಞೂ ಹ್ಞೂ
42 kg ಹಸಿರು ಮೇವು ಫೀಡ್ ಮಾಡ್ತೀವಿ.
ಓಕೆ.
ಅದ್ರ ಜೊತೆಗೆ 42 kgಲಿ ಒಂದು 3 kg ಇದು ಯಾವುದು ರಾಗಿ ಹುಲ್ಲು, ಅದನ್ನು 42ರಲ್ಲಿ 3 kg ಕಳ್ಕೊಂಡ್ರೆ ಇನ್ನು 39 kg ಹಸಿರು ಮೇವನ್ನ ಫೀಡ್ ಮಾಡ್ತೀವಿ.
ಓಕೆ. ಹ್ಞೂ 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 ಹಸಿರು ಮೇವು ಜಾಸ್ತಿ ಹಸಿರು ಮೇವು ಜೊತೆ ಒಣಮೇವು ಏನು ಕೊಡ್ತೀರಾ?
ಹಸಿರು ಮೇವು, ಒಣಮೇವು ರಾಗಿ ಕಡ್ಡಿ ಮತ್ತು ನೆಲ್ಲುಲ್ಲು, ಈ ಭತ್ತದ ಹುಲ್ಲು ಬರುತ್ತಲ್ಲ ಅದು, ಹೌದು ಇದೆ, ಅದು ಇದೆ.
ನೆಲ್ಲೂರು ಭತ್ತದಲ್ಲೂ ಇದೆ.
ರಾಗಿ ಕಡ್ಡಿ ಒಂದು 3 kg ಅಷ್ಟು ಹಾಕ್ತೀವಿ.
ಓಕೆ.
ಅದು ಹಾಕೋದ್ರಿಂದ ಡೈಜೆಷನ್ಗೆ ಮತ್ತು ಫ್ಯಾಟ್ಗೆ ಚೆಂದ ಅಂತ ನಮ್ಮ ಅಭಿಪ್ರಾಯ. ಫ್ಯಾಟ್ ಚೆನ್ನಾಗಿ ಬರುತ್ತೆ ರಾಗಿ.
ಓಕೆ ಸರ್, ಈಗ ಬೇಸಿಗೆಗಾಲ ಏನು ಸ್ಟಾಕ್ ಮಾಡ್ಕೊಂಡು ಇಟ್ಕೊಂಡಿದ್ದೀರಿ?
ಈಗ ಬೇಸಿಗೆ, ಈಗ ನಾನು ಮಾಡಿರೋ ತಪ್ಪು ಅದನ್ನೇ.
ಹ್ಞೂ
ಈಗ ಬೇಸಿಗೆಲಿ ಆ್ಯಕ್ಚುಲಿ ನಾನು ಸೈಲೇಜ್ ಮಾಡಿ ಇಟ್ಕೊಂಡಿದ್ರೆ ಇವಾಗ ತುಂಬ ಅನುಕೂಲ ಆಗೋದು.
ಹೌದು.
ಬಟ್ ಅವಾಗ ನಮಗೆ ಜಾಗ ಇಲ್ಲ ಜಾಗ ಇಲ್ಲ ಅಂತ ಹೇಳ್ಬಿಟ್ಟು ನಾವು ಸುಮ್ಮನೆ ಡಿಲೇ ಮಾಡ್ಬಿಟ್ಟು, ಈಗ ನಮ್ಮ ಅಕ್ಷಯ ಕಲ್ಪದವರು ಅದಕ್ಕೆ ಐಡಿಯಾ ಕೊಟ್ಟು ಬ್ಯಾಗ್ ಕೊಟ್ಟವ್ರೆ.
ಹ್ಞೂ ಹ್ಞೂ
ಈ ಬ್ಯಾಗಲ್ಲಿ ಮಾಡಪ್ಪ, ನಿನಗೆ ಇರೋ ಜಾಗನೇ ಸಾಕಾಗುತ್ತೆ ಅಂತೇಳಿ. ಈಗ ಆ ಪ್ರೊಸೆಸ್ ಮಾಡ್ತೀನಿ ಈಗ. ಬಟ್ ಏನಂದರೆ ನನಗೆ ನೇಪಿಯರ್ ಐತೆ ಈಗ ಸದ್ಯಕ್ಕೆ, ನೀರ್ದೇನು ತೊಂದರೆ ಇಲ್ಲ, ನೀರಿದೆ ನನಗೆ.
ನೇಪಿಯರ್ ಇದೆ. ಅಂದರೆ ಬೋರ್ ಹಾಕ್ಸಿದ್ದೀರಾ ಜಮೀನಿಗೆ?
ಬಟ್ ನಮ್ಮದು ಜಮೀನಿಲ್ಲ, ನಮ್ಮ ಜಮೀನಿಲ್ಲ, ನಾವು ಬೇರೆಯವ್ರ ಜಮೀನನ್ನ ವರ್ಷಕ್ಕಿಷ್ಟು ಅಂತ ಲೀಸ್ಗೆ ಹಾಕ್ಸ್ಕೊಂಡಿದ್ದೀನಿ.
ಹಾಂ ಹಾಂ ಲೀಸ್ಗೆ ಹಾಕ್ಸಿ.
ಅವ್ರ ಹತ್ರ ಇದೆ.
ಓಕೆ.
ವರ್ಷಕ್ಕಿಷ್ಟೊಂದು ಲೀಸ್ಗೆ ಹಾಕೊಂಡು ಅವ್ರ ಹತ್ರ ಬೆಳೀತಾ ಇರೋದು ನಾವು ನೇಪಿಯರು.
ಹ್ಞೂ ಹ್ಞೂ
4 ಎಕರೆ ಲೀಸ್ಗೆ ಹಾಕ್ಸ್ಕೊಂಡಿದ್ದೀವಿ.
4 ಎಕರೆಯಲ್ಲಿ ಬೆಳೀತಾ ಇದ್ದೀರಾ?
4 ಎಕರೆಲಿ ಬೆಳಿತೀವಿ. 3 ಎಕರೆ ನೇಪಿಯರು, 1 ಎಕರೆ ಜೋಳ.
ಹ್ಞೂ ಓಕೆ ಸರ್, ಇಲ್ಲಿ ಈ ಶೆಡ್ಗೆ ನೀರಿನ ವ್ಯವಸ್ಥೆ ಹೇಗಿದೆ ಸರ್?
ಈ ಶೆಡ್ಗೆ ನೀರಿನ ವ್ಯವಸ್ಥೆ ಈಗ ನಮ್ಮ ಮಾಮೂಲಿ ಪಂಚಾಯತಿ ಕಡೆಯಿಂದ ಬಿಡ್ತಾರೆ.
ಹ್ಞೂ
ಅದಕ್ಕೊಂದು ಡ್ರಮ್ ಮಡಿಕೊಂಡಿದ್ದೀವಿ, ಮತ್ತು ಒಂದು ತೊಟ್ಟಿ ಐತೆ, ಒಂದು 3000 ಲೀಟ್ರ್ ಸ್ಟಾಕ್ ಇಕ್ಕಿರ್ತೀವಿ. 2 ದಿನಕ್ಕೊಂದ್ಸಲಿ ಬಿಡ್ತಾರೆ. ಅದನ್ನ ಕುಡ್ಸೋಕ್ಕೆ ಮತ್ತು ದಿನ ಬೆಳಗ್ಗೆ ಯೂಸ್ ಮಾಡ್ತೀವಿ. ಹೊಸ ಮೈ ತೊಳೆಯೋಕ್ಕೆ, ಗೊಂದು ತೊಳೆಯೋಕ್ಕೆ ನಾನು ಒಂದು ಬಾವಿ ಮಾಡಿಸಿದ್ದೀನಿ. ನಮ್ಮದು ಒಂದು 10 ಕುಂಟೆ ತೆಂಗಿನ ತೋಟ ಐತೆ, ಅಲ್ಲಿ ಬಾವಿ ಮಾಡಿಸಿದ್ದೀನಿ. ಅಲ್ಲಿಂದ ಪೈಪ್ ಲೈನ್ ಮಾಡಿಸ್ಕೊಂಡಿದ್ದೀನಿ.
ಓಕೆ.
ಅಲ್ಲಿಂದ ಮನೆ ಹತ್ರಕ್ಕೆ ಪೈಪ್ ಲೈನ್ ಮಾಡಿಸಿದ್ದೀನಿ. ಹಸು ಮೈ ತೊಳೆಯೋಕ್ಕೆ ಮತ್ತು ಗೊಂದು ತೊಳೆಯೋಕ್ಕೆಲ್ಲ ನಾನು ಆ ನೀರನ್ನೇ ಯೂಸ್ ಮಾಡ್ತೀನಿ. ಕುಡ್ಸೋಕೆ ಮಾತ್ರ ಪಂಚಾಯತಿಲಿ ಬಿಡೋಂಥ ನೀರನ್ನ ನಾವು ಯೂಸ್ ಮಾಡ್ತೀವಿ.
ಎಲ್ಲ ಹಸುಗಳು ಡೈಲಿ ತೊಳಿತೀರಾ?
ಡೈಲಿ ಅಂದರೆ ಏನು ಮಾಡ್ತೀವಿ ನಾವು, ಈ ಒಂದೇ ತಾವು ನಿಂತಿರ್ತಾವಲ್ಲ, ನಿಂತು ನಿಂತು ಎಲ್ಲ ಅವಕ್ಕೆ ಕಾಲೆಲ್ಲ ಜೋಗಿಡಿದು ಮತ್ತು ತೊಪ್ಪೆ ಮೇಲೆ ಕೆಡ್ಕೊಂಬಿಟ್ಟಿರ್ತವೆ, ಎಲ್ಲ ಫುಲ್ ಗಲೀಜಾಗ್ಬಿಟ್ಟಿರ್ತದೆ. ಹಂಗಾಗಿ ಏನು ಮಾಡ್ತೀವಿ ನಾವು, ಡೈಲಿ ತೊಳಿತೀವಿ.
ಓಕೆ
ಫ್ರೀ ಸ್ಟಾಲ್ ಮಾಡಿದ್ರೆ ನಮ್ಗೆ ಆ ಅವಶ್ಯಕತೆ ಇಲ್ಲ. ವರ್ಷಕ್ಕೆ ಒಂದ್ಸಲಿನೂ ತೊಳೆಯಂಗಿಲ್ಲ, ವರ್ಷಕ್ಕೆ ಒಂದು ಸಲಿನೂ ತೊಳೆಯಂಗಿಲ್ಲ, ಅಷ್ಟು ನೀಟಾಗಿರ್ತವೆ.
ಓಕೆ. ಗಲೀಜು ಮಾಡ್ಕೊಳ್ಳಲ್ಲ.
ಅದಕ್ಕೆ ನಾನು ಒತ್ತಿ ಒತ್ತಿ ಫ್ರೀ ಸ್ಟಾಲ್ ಬಗ್ಗೆ ಹೇಳ್ತಾ ಇರೋದು. ನಾನು ಮಾಡೇ ಮಾಡ್ತೀನಿ ಅದು, ಬಟ್ ನನಗೆ ಜಾಗ ಇಲ್ದಿರೋದು ವೆಯ್ಟಿಂಗಲ್ಲಿ ಇತ್ತಿರೋದಷ್ಟೇ.
ಎಲ್ಲಿ ಮಾಡಬೇಕು ಅಂದ್ಕೊಂಡಿದ್ದೀರಿ?
ಈಗ ನಮ್ದು ಇಲ್ಲಿ 10 ಕುಂಟೆ ಜಾಗ ಐತೆ ಮನೆ ಹಿಂದೆ, ಅಲ್ಲಿ ಮಾಡ್ತೀವಿ.
ಓಕೆ. ಪ್ಲೇ ಗ್ರೌಂಡ್ ಥರ ಮಾಡಿ
ಹಾಂ, ಅಲ್ಲಿ ಫುಲ್ ತೆಂಗಿನ ತೋಟ ಐತೆ, ನರಳು ಐತೆ. ಅಲ್ಲಿ ಸುತ್ತ ಇದು ಮೆಸ್ ಹೊಡೆಸ್ಬಿಟ್ಟು, ಸುತ್ತ ಮೆಸ್ ಹೊಡೆಸ್ಬಿಟ್ಟು ಅಲ್ಲೊಂದು ಶೆಡ್ ಥರ ಮಾಡಿಬಿಟ್ಟು ಬರೀ ಮೇವಿಗೆ ನಳ್ಳಿಗೆ ಮೇವು ತಿಂದರೆ ಮತ್ತು ಮಳೆಗಿಳೆ ಬಂದರೆ ಅವ್ರು ನಿಂತ್ಕೊಳ್ಳೋಕ್ಕೆ ಏಕ್ಲು ಶೆಡ್ ಥರ ಮಾಡಿಬಿಟ್ಟು ಬಿಡ್ತೀವಿ ಅದನ್ನ.
ತೊಗೊಂಡಿದ್ದೀರಿ.
ಇದನ್ನು 22,000 ಕೊಟ್ಟು ತಗೊಂಡಿದ್ದು.
ಓಕೆ, ಕಂಡೀಷನ್ ಹೇಗಿದೆ ಸರ್ ಈಗ?
ಚೆನ್ನಾಗೈತೆ. ಈಗಲೂ ಒಂದು ಚೂರು ರಿಪೇರಿ ಮಾಡಿಸಿಲ್ಲ ನಾವು, ಒಂದು ಚೂರು ರಿಪೇರಿ ಮಾಡಿಸಿಲ್ಲ.
ರಿಪೇರಿಗೆ ಬಂದಿಲ್ಲ.
2.5 HP motor ಆವಾಗ ಹೆಂಗೈತೆ ಈಗಲೂ ಅದೇ ಥರನೇ ಐತೆ, ಕಂಡೀಷನ್ ಚೆನ್ನಾಗೈತೆ.
ಓಕೆ, ಚೆನ್ನಾಗಿ ಕಂಡೀಷನಾಗಿದೆ. ಕಂಡೀಷನಾಗಿ ನೀವು ಇಟ್ಕೊಂಡಿದ್ದೀರಿ.
ನಾವು ಇಕ್ಕೊಬೇಕು ಅಷ್ಟೇ, ಅದು ನೀಟಾಗಿ ಗ್ರೀಸ್ ಹಾಕೊಂಡು ಆಮೇಲೆ ಸುಮ್ಮನೆ ಹೆಂಗೆ ಬೇಕಂಗೆ ಹುಲ್ಲ ತಳ್ಳಿಬಿಡ್ಬಾರ್ದು, ಆವಾಗ ಬ್ಲೇಡ್ಗಳಿಗೆ ಏಟ್ ಬಿದ್ದುಬಿಡುತ್ತೆ.
ಓಕೆ
ನೀಟಾಗಿ ಮೇಂಟೈನ್ ಮಾಡ್ಕೊಂಡು ಹೋದರೆ ಚೆನ್ನಾಗಿರುತ್ತೆ, ಅದರಲ್ಲಿ ಏನು ತೊಂದರೆ ಇಲ್ಲ. ಇದು ಬಂದು ತಿಂಡಿ ಬಂದು ಇದು ಅಕ್ಷಯಕಲ್ಪ ಡೈರಿಯಿಂದ ಕೊಡೋದು.
ಓಕೆ
ಮುಂಚೆ ಇರಲಿಲ್ಲ, ಈಗ ಒಂದು ವರ್ಷ ಆಯಿತು, ಒಂದು ವರ್ಷ ಒಂದೂವರೆ ವರ್ಷ ಏನಾಯಿತು ಇವಾಗ ಕೊಡೋಕೆ ಸ್ಟಾರ್ಟ್ ಮಾಡಿ.
ಓಕೆ.
ಇದರಲ್ಲಿ ಎಲ್ಲ ರೀತಿಯ ಮಿಶ್ರಣ ಇರುತ್ತೆ. ಇದರಲ್ಲಿ ಏನೇನು ಇರುತ್ತೆ ಅಂದರೆ ಕೆಲವು ಒಂದೊಂದು ಗೊತ್ತು ನನಗೆ, ಕೆಲವು ಒಂದೊಂದು ಗೊತ್ತಿಲ್ಲ ಹೆಸರು.
ಏನೇನಿರುತ್ತೆ ಸರ್?
ಇದರಲ್ಲಿ ಮೇಯ್ನ್ ಅಳ್ಜೋಳು ನುಚ್ಚು ಕಾಣಿಸ್ತೈತೆ, ಮತ್ತು ಇದರಲ್ಲಿ ಸುಣ್ಣ, ಒಂದು ಹಸುಗೆ ಏನು ಡೈಜೆಷನ್ಗೆ ಏನು ಬೇಕು ಅದು ಇರುತ್ತೆ.
ಹ್ಞೂ ಹ್ಞೂ ಸುಣ್ಣ.
ಒಂದು ಸುಣ್ಣ, ಸೋಡಾ, ಉಪ್ಪು, ಮತ್ತು ಇದರೊಳಗಡೆ ಸಾಸಿವೆ ಹಿಂಡಿ ಮೇಯ್ನ್ ಇಂಪಾರ್ಟೆಂಟು, ಸಾಸಿವೆ ಹಿಂಡಿ ಇರುತ್ತೆ ಇದರಲ್ಲಿ.
ಓಕೆ ಓಕೆ. ಹ್ಞೂ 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 ಹ್ಞೂ
ಮತ್ತು ಪ್ರೋಮೀನು, ಮತ್ತು ಈ ಮಿನರಲ್ ಮಿಕ್ಸರ್ ಅಂತ ಏನು ಹೇಳ್ತೀವಿ ಅದು ಇರುತ್ತೆ ಇದರಲ್ಲಿ.
ಹ್ಞೂ ಹ್ಞೂ.
ಮಿನರಲ್
ಓಕೆ
ಮಿಕ್ಸರೇ ಮೇಯ್ನ್ ಇಂಪಾರ್ಟೆಂಟು ಇವಾಗ ಈಗಿನ ಇದಕ್ಕೆ ಹಸ್ಕೊಳಗೆ ಅಂತ ಕೆಲವು ಸುಮಾರು ಕಡೆ ಕೇಳಿದ್ದೀವಿ, ಅದೆಲ್ಲ ಇದ್ರಲ್ಲಿ ಮಿಕ್ಸಿಂಗ್ ಇರುತ್ತೆ.
ಓಕೆ.
ಯಾಕೆಂದರೆ ಇದನ್ನೆಲ್ಲ ನಮಗೆ ಅವರು ಸುಮ್ಮನೆ ನಾವು ಕೊಡ್ತಾಯಿದ್ದೀವಿ ತಿಂಡಿನ ತಗೊಳ್ಳಿ ಅಂತ ಕೊಟ್ಬಿಡಲ್ಲ ಅವ್ರು ಅಕ್ಷಯಕಲ್ಪದವರು.
ಹ್ಞೂ ಹ್ಞೂ.
ಇದನ್ನು ಯಾವ ರೀತಿ ಕೊಡ್ತಾರೆ ನಮಗೆ ಅಂದರೆ ಅಲ್ಲಿ ಪ್ರಯೋಗ ಮಾಡ್ಬಿಟ್ಟು ನಮಗೆ ಕೊಡೋದು.
ಓಕೆ.
ಅಲ್ಲಿ ಎಲ್ಲ ರೀತಿ ಒಂದು ಹಸುಗೆ ಪ್ರಯೋಗ ಮಾಡ್ತಾರೆ.
ಹ್ಞೂ
ಆ ತಿಂಡಿಯಿಂದ ಆ ಹೊಸ ಯಾವ ಥರ ಡೆವಲಪ್ಮೆಂಟ್ ಆಯಿತು, ಯಾವ ಥರ ವೀಕ್ ಆಗುತ್ತೆ, ಇಲ್ಲ ಏನಾದ್ರು ಪ್ರಾಬ್ಲಮ್ ಆಗುತ್ತಾ, ಇಲ್ಲ ಗರ್ಭಕ್ಕೆ ಏನಾದ್ರು ಪ್ರಾಬ್ಲಮ್ ಆಗುತ್ತಾ, ಇಲ್ಲ ಹಾಲು ಇಳುವರಿಗೆ ಪ್ರಾಬ್ಲಮ್ ಆಗುತ್ತಾ, ಅದೆಲ್ಲ ಚೆಕ್ ಮಾಡಿಬಿಟ್ಟು ಅದು ಸಕ್ಸಸ್ ಆದಮೇಲೆ ನಮಗೆ ಕೊಟ್ಟಿರೋದು ಇದನ್ನು ಅವರು.
ಹ್ಞೂ ಹ್ಞೂ ಓಕೆ. ಇದು
ಈಗ ಇದು ಬಂದ್ಬಿಟ್ಟು ಮುಂಚೆ ನಾವು ಹಾಕ್ತಿದ್ಕು ಇದಕ್ಕೂ ಒಂದು ಹಸುನಲ್ಲಿ 2ರಿಂದ 3 ಲೀಟ್ರು ಇನ್ಕ್ರೀಸ್ ಐತೆ ಹಾಲು.
ಹಾಲು.
ಮತ್ತು ಡೈಜೆಷನ್ ಸೂಪರ್, ಡೈಜೆಷನ್ ನೀಟಾಗಿ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅವಾಗೆಲ್ಲ ಮಂದಕ್ಕೆ ಇಕ್ತಿದ್ದು ತೊಪ್ಪೆನ, ಇವಾಗೆಲ್ಲ ಇದ್ರಲ್ಲಿ ನೀಟಾಗಿ ಡೈಜೆಷನ್ ಆಗುತ್ತೆ. ಸ್ಮೆಲ್ ಇರಲ್ಲ, ಸಗಣಿ ಸ್ಮೆಲ್ ಬರಲ್ಲ, ಗಂಜಲ ಸ್ಮೆಲ್ ಬರಲ್ಲ.
ಹ್ಞೂ ಹ್ಞೂ ಹ್ಞೂ
ಮತ್ತು ಕೆಲವು ಯೆಲ್ಲೋ ಕಲರ್, ಜಾಸ್ತಿ ಯೆಲ್ಲೋ ಕಲರ್ ಸಗಣಿ ಇದು ಗಂಜಲ ಆಗ್ತೈತೆ, ಆ ಥರ ಎಲ್ಲ ಏನು ಪ್ರಾಬ್ಲಮ್ ಬರಲ್ಲ ಇದರಿಂದ.
ಎಷ್ಟು ತಿಂಗಳಿಂದ ಕೊಡ್ತಾ ಇದ್ದೀರಾ ಹಂಗಾರೆ?
ಕೆಲವು ಗಬ್ಬಾಗದೆ ಪ್ರಾಬ್ಲಮ್ ಆಗ್ಬಿಟ್ಟಿರ್ತವೆ, ಅವೆಲ್ಲ ಏನು ಸಮಸ್ಯೆ ಬರಲ್ಲ.
ಎಷ್ಟು ತಿಂಗಳಿಂದ ಕೊಡ್ತಾ ಇದ್ದೀರಾ ಹಂಗಾರೆ?
ಇದು ಒಂದು ವರ್ಷ ಆಯಿತು ಸ್ಟಾರ್ಟ್ ಮಾಡಿ, ಒಂದು ವರ್ಷ.
ಒಂದು ವರ್ಷ. ಒಂದು ವರ್ಷಕ್ಕೆ ಮೊದಲಿಗೆ ಯಾವ ಫೀಡ್ ಕೊಡ್ತಿದ್ದೀರಾ ಹಂಗಾರೆ?
ನಾವು ಇದು ಹೊರಗಡೆ ಸಿಕ್ತಿತ್ತಲ್ಲ ಫೀಡ್ಸು ಫೀಡ್ಸ್ ಹಾಕ್ತಿರ್ಲಿಲ್ಲ ನಾವು.
ಹ್ಞೂ ಹ್ಞೂ ಫೀಡ್ಸು, ನಂದಿನಿ ಫೀಡ್ಸು.
ಯಾಕೆಂದರೆ ಇವ್ರದ್ದು ನಂದಿನಿ ಫೀಡ್ಸ್ ಅಲ್ಲ, ಯಾವುದೇ ಪೆಲೆಟಲ್ಲಿ ಯಾವುದನ್ನೂ ಹಾಕಂಗಿಲ್ಲ ನಾವು.
ಹಾಂ. ಹ್ಞೂ ಹ್ಞೂ ಓಕೆ
ನಮ್ದು ಆರ್ಗಾನಿಕ್ ಮಿಲ್ಕ್ ಇರೋದ್ರಿಂದ ಪೆಲೆಟಲ್ಲಿ ಯೂರಿಯನ್ ಅಂಶ ಜಾಸ್ತಿ ಇರುತ್ತೆ ಅನ್ನೋ ಒಂದು ಉದ್ದೇಶಕ್ಕೆ ಪೆಲೆಟ್ ಹಾಕ್ಸ್ತಿರ್ಲಿಲ್ಲ.
ಓಕೆ.
ಬರೀ ರವೆ ಬೂಸ, ಎಲೆ ಬೂಸ, ಹಿಂಡಿ, ಕಡಲೆಕಾಯಿ ಹಿಂಡಿ ಮತ್ತು ಕಡಲೆ ಒಟ್ಟು ಇಷ್ಟು ಕೊಡ್ತಿದ್ದ ಅವಕ್ಕೆ.
ಹ್ಞೂ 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 ಓಕೆ, ಇದನ್ನ ಇಷ್ಟು ಕೊಡ್ತೀವಿ. ಹ್ಞೂ ಹ್ಞೂ
ಅದಕ್ಕೂ ಇದಕ್ಕೂ ಇವಾಗೆಲ್ಲ ಕಂಪೇರ್ ಮಾಡ್ಕೊಂಡ್ರೆ 2ರಿಂದ 3 ಲೀಟ್ರು ಹಾಲು ಇನ್ಕ್ರೀಸ್ ಚೆನ್ನಾಗೈತೆ.
ಓಕೆ
ಮತ್ತು ಡೈಜೆಷನ್ ಸೂಪರ್ ಆಗೈತೆ. ಅದ್ರ ಬಗ್ಗೆ ಏನು ಮಾತಾಡ.
ಓಕೆ. 10 ಹಸುಗಳು ಇರೋದ್ರಿಂದ ಸರ್ ಎಷ್ಟು ಮೂಟೆ ಬೇಕಾಗುತ್ತೆ?
ನನಗೆ ತಿಂಗ್ಳಿಗೆ ಒಂದು 20 ಮೂಟೆ ಹಾಕ್ಸ್ಕೊಂತೀನಿ, 20ರಿಂದ 21 ಮೂಟೆ ಹಾಕ್ಸ್ಕೊಂತೀನಿ.
20 ಮೂಟೆ. ಹ್ಞೂ
ಏನಾರ ಒಂದು ಮೂಟೆ ವೇರಿಯೇಷನ್ ಆದರೆ ಈ ಹಾಕ್ಬೇಕಾದ್ರೆ ಒಂದು ಸ್ವಲ್ಪ ಜಾಸ್ತಿ ಹಾಕ್ಬಿಟ್ಟು ಏನಾರು ಮಾಡಿದರೆ ಒಂದು ಮೂಟೆ ಈ ಫ್ರೆಂಡ್ ಸರ್ಕಲಲ್ಲಿ, ನಮ್ಮ ಫ್ರೆಂಡ್ ಸರ್ಕಲಲ್ಲೇ ಎತ್ಕೊತೀವಿ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಇದು ಒಂದು ತಿಂಗಳು ಒಂದೇ ಸಲ ಕೊಡೋದವರು.
ಹ್ಞೂ
ಮತ್ತು ಇನ್ನೊಂದೇನಂದ್ರೆ ಅಂಗಡೀಲಿ ಎಲ್ಲೂ ಸಿಗಲ್ಲ ಇದು.
ಓಕೆ. ಒಂದು ಮೂಟೆ ಎಷ್ಟು ಸರ್ ಹಂಗಾರೆ?
1580 ರೂಪಾಯಿ ಒಂದು ಮೂಟೆ ಇದು ಕಾಸ್ಟು.
ಹ್ಞೂ ಹ್ಞೂ ಹ್ಞೂ
ಇದರಲ್ಲೇ ಇನ್ನೂ ಒಂದು ಐತೆ, ಬರೀ ಪ್ರೋಮಿನ್ ಅಂದ್ಬಿಟ್ಟು, ಅದು 1800 ರೂಪಾಯಿ.
ಓಕೆ.
ಅದನ್ನು ಏನಕ್ಕೆ ಕೊಡ್ತಾರೆ ಅಂದರೆ ಕೆಲವು ಹಾಲು ಫ್ಯಾಟ್ನ ಅಂಶ ಸರಿಯಾಗಿ ಬರ್ತಾಯಿಲ್ಲ, ಮತ್ತು ಹಸುಗಳು ಜಾಸ್ತಿ ವೀಕ್ ಇದ್ದರೆ, ಮತ್ತು ಹಸುಗಳಲ್ಲಿ ಏನಾರು ಹಾಲಿನ ಸಮಸ್ಯೆ ಜಾಸ್ತಿ ಬರ್ತಾಯಿದ್ರೆ ಅಂಥವಕ್ಕೆ ಮಾತ್ರ ಅದನ್ನು ಫೀಡ್ ಮಾಡೋಕ್ಕೆ ಸೊಲ್ಯೂಷನ್ ಮಾಡ್ತಾರೆ.
ಹ್ಞೂ ಹ್ಞೂ
ಮತ್ತು ಅದನ್ನು ಕೊಡ್ತಾರೆ, ಆ ಹಸುಗಳಿಗೆ ಮಾತ್ರ ಫೀಡ್ ಮಾಡಿ ಅದನ್ನು ಅಂತಂದ್ಬಿಟ್ಟು ಕೊಡ್ತಾರೆ.
ಓಕೆ. ಹ್ಞೂ ಹ್ಞೂ
ಅದು 1800 ರೂಪಾಯಿ ಇರುತ್ತೆ ಒಂದು ಮೂಟೆಗೆ.
ಓಕೆ.
ಬಟ್ ಅದು ಇದಕ್ಕಿಂತ ತುಂಬ ಚೆನ್ನಾಗಿರುತ್ತೆ, ಬಟ್ ಕಾಸ್ಟ್ಲಿ.
ಕಾಸ್ಟ್ಲಿ.
ಹಾಂ, ಅದಕ್ಕೆ ಏನು ಅದರಲ್ಲಿ ಎರಡು ಥರ ಮಾಡಿಬಿಟ್ಟವ್ರು. ಈಗ ರೈತರಿಗೆ 1800 ರೂಪಾಯಿ ಕೊಟ್ಟು ತಗೊಂಡ್ರೆ ಏನು ವರ್ಕೌಟ್ ಆಗಲ್ಲ ಕೆಲವು ಇದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಈಗ 5 ಹಸ ಕೊಡೋ 5 ಲೀಟ್ರ್ ಹಾಲು ಕೊಡ್ತಾ ಇರೋದು ಒಂದು ಹಸು, ಅದಕ್ಕೂ ಅದೇ ಫೀಡ್ ಮಾಡಿದ್ರೆ, 10 ಲೀಟ್ರ್ ಕೊಡೋದಕ್ಕೂ ಅದೇ ಫೀಡ್ ಮಾಡಿದ್ರೆ ಆವಾಗ ವರ್ಕೌಟೇಷನ್ ಕಡಿಮೆ ಆಗಿಬಿಡುತ್ತೆ.
ಹ್ಞೂ ಓಕೆ
ಅದಕ್ಕೆ ಇದರಲ್ಲಿ ಎರಡು ಥರ ಮಾಡೋರು ಅವರು ಮೇವನ್ನ.
ಓಕೆ. ಹಾಗಾದ್ರೆ ಸರ್ ತಿಂಗಳಿಗೆ ಎಷ್ಟು ಮೂಟೆ ತರಿಸ್ಕೊಳ್ತೀರಾ?
20 ಮೂಟೆ, 20 ಮೂಟೆ ಅಲ್ಲಿಗೆ 1580 ಅಂದರೆ
ಹ್ಞೂ, 20 ಮೂಟೆ. ಎಷ್ಟು ಖರ್ಚು ಬೀಳ್ತಿದೆ?
ಹ್ಞೂ
30 ಚಿಲ್ಲರೆ ಖರ್ಚು ಬೀಳುತ್ತೆ.
ಹ್ಞೂ ಅಂದರೆ 30,000 ಆಗುತ್ತೆ.
ಹೌದು, 30ರಿಂದ 32 ಸಾವಿರ ಖರ್ಚು.
ಹ್ಞೂ ಹ್ಞೂ ಖರ್ಚು ಬೀಳುತ್ತೆ. ಓಕೆ, ಅಂದರೆ ಅವರು ಯಾವ ಥರ ಒಂದೇ ಸಲ ಅಮೌಂಟ್ ಇಟ್ಕೊಳ್ತಾರೆ?
ಇಲ್ಲ ಇಲ್ಲ ಇಲ್ಲ, 3 ಪೇಮೆಂಟು.
ಹ್ಞೂ 3 ಪೇಮೆಂಟು.
10 ಡೇಸ್ಗೊಂದು ಬಿಲ್ ಕಟ್ ಮಾಡ್ತಾರೆ, ಮತ್ತೆ 10 ಡೇಸ್ಗೊಂದು ಬಿಲ್ ಕಟ್ ಮಾಡ್ತಾರೆ, ಮತ್ತೆ 10 ಡೇಸು. ಒಂದು ತಿಂಗಳಲ್ಲಿ ಒಟ್ಟಿನ ಕಂಪ್ಲೀಟ್ ಆಗಬೇಕು ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಈಗ 20 ಮೂಟೆ 3 ಭಾಗ ಮಾಡ್ತಾರೆ.
ಓಕೆ.
ಈಗ ಒಂದೇ ಸಲ ದುಡ್ಡು ಕಟ್ ಮಾಡ್ಕೊಂಡ್ರೆ ನಮಗೂ ಏನು ಸಿಗಲ್ಲಲ್ಲ. ಆ ಉದ್ದೇಶಕ್ಕೆ ಅವ್ರು ಏನು ಮಾಡ್ತಾರೆ, 10 ದಿನಕ್ಕೊಂದ್ಸಲ, 10 ದಿನಕ್ಕೊಂದ್ಸಲ, 10 ದಿನಕ್ಕೊಂದ್ಸಲಿ ತಿಂಗಳಲ್ಲಿ 3 ಭಾಗ ಮಾಡ್ತಾರೆ.
ಹ್ಞೂ 10,000 ಕಟ್ ಮಾಡ್ಕೊಳ್ತಾರೆ.
ಈಗ 30,000 ಆಗಿದೆ, 10 ದಿನಕ್ಕೆ 10,000, ಡೈಲಿ 1,000 ಕಟ್ ಮಾಡ್ಕೊಂತಾರೆ.
ಹ್ಞೂ ಹ್ಞೂ
ಆ ಥರ ಅವರು ಇದು ಮಾಡ್ತಾರೆ, ಒಂದೇ ಸಲ ಕಟ್ ಮಾಡೋದು ದುಡ್ಡು.
ಓಕೆ ಸರ್, ಈ ಫೀಡ್ ಕೊಡ್ದೇ ಬರೀ ನೀವು ಏನು ಮೇವು ಹಾಕ್ತೀರಾ ಅದರಲ್ಲೇ ಹಾಕಿ ಕರೆದ್ರೆ ಎಷ್ಟು ಲೀಟ್ರ್ ಬರ್ಬೋದು ನಿಮ್ಮ ಹಸುಗಳಲ್ಲಿ?
ಒಂದು 100 ಲೀಟ್ರ್ ಬರ್ಬೋದು.
100 ಲೀಟ್ರು ಒನ್ ಟೈಮ್ಗೆ?
ಒಂದು ಟೈಮ್ಗೆ. ಅಲ್ಲ, ಇವಾಗ 120 ಲೀಟ್ರ್ ಏನಾಯ್ತು ಪ್ರೊಡಕ್ಷನ್ ನಂದು, ಒಂದು 100 ಲೀಟ್ರ್ ಬಂದು ನಿಂತ್ಕೊಳ್ಳುತ್ತೆ.
ಹ್ಞೂ, ಡೇಗೆ. ಓಕೆ, ಒನ್ ಡೇಗೆ.
20 ಲೀಟ್ರ್ ಕಲಾಸ ಆಗ್ಬಿಡ್ತದೆ ಆಮೇಲೆ.
ಓಕೆ, ಈ ಕೈ ತಿಂಡಿ ಕೊಡೋದ್ರಿಂದ 20 ಲೀಟ್ರ್ ಎಕ್ಸ್ಟ್ರಾ ಇದೆ ಅನಿಸ್ತದೆ.
ಹೌದು ಹೌದು.